ಶ್ರೀ ಸಿದ್ದಗಂಗಾ ಮಠ ತುಮಕೂರು ಜಾತ್ರಾ ಮಹೋತ್ಸವ ನಡೀತಾ ಇದೆ. ದನಗಳ ಜಾತ್ರೆ ಇದೆ. ತುಂಬ ಅದ್ಭುತವಾಗಿದೆ ಜಾತ್ರೆ. ಬನ್ನಿ, ಮುಂದೆ ಹೋಗಿ ಜಾತ್ರೆ ನೋಡೋಣ ಹೇಗಿದೆ ಅಂತ.
ಚಿಕ್ಕಣ್ಣ ಸ್ವಾಮಿ ಅವರ ದೇವಸ್ಥಾನ ಇದೆಯಲ್ಲ, ಅವರ ಧರ್ಮದರ್ಶಿಗಳು ಪಾಪಣ್ಣವರು. ಇವ್ರು ಸಾಕಿರತಕ್ಕಂಥ ಹಸುಗಳು ನೋಡಿ, ತುಂಬ ಅದ್ಭುತವಾಗಿದೆ. 18 ಲಕ್ಷ ಹೇಳಿದ್ದು ನೋಡಿ. ನಮ್ಮ ಚಿಕ್ಕಣ್ಣ ಸ್ವಾಮಿ ದೇವರಿದೆಯಲ್ಲ, ಪಾಪಣ್ಣವರು, ಅವ್ರ ಹಸುಗಳಂತೆ ಇವೆಲ್ಲ. ಅಬ್ಬಾ, ಒಂದಕ್ಕಿನ್ನ ಒಂದು ಸಖತ್ತಾಯ್ತು. ಬಾ. ಅದು ಪ್ರೈಸ್ ಎಲ್ಲ ಕೊಡ್ತಾರೆ ಅವಾಗ ಇನ್ನೂ ಅದು ಅನೌನ್ಸ್ ಮಾಡೋದು 10ನೇ ತಾರೀಕು. ಎಷ್ಟೊತ್ತಿಗೆ ಬಂದರೆ ಅಣ್ಣ? ಎಷ್ಟೊತ್ತಿಗೆ ಮಾಡ್ತಾರದು? ಬೆಳಗ್ಗೆ ಸಂಜೆನೋ? ಹಾಂ ಹಾಂ ಅಣ್ಣ, ಇದೇ ಗ್ರೌಂಡಲ್ಲ ಅಲ್ಲ ಅಣ್ಣ, ಮಠದ ಮುಂದೆ. ಹಾಂ ಹಾಂ, 1.85 ಇದಾದ್ರೆ ನಿಮ್ದು ಯಾವ ಯಜಮಾನ್ರ? ಹುಬ್ಳಿ. ಹುಬ್ಳಿಯಿಂದ ತಗೊಂಡೋಗಿ ಬಂದಿದ್ದೀರಾ ಏನು? ಹಾಂ ಹಾಂ ಹಾಂ. ವರ್ಷದಿಂದ ದನಗಳು ತರ್ತಾ ಇದ್ದೀರಾ ಅಲ್ಲಿಗೆ?
ನಾವು ಸುಮಾರು ವರ್ಷದಿಂದಲೂ ಕಟ್ತಾ ಇದ್ವಿ. ನಮ್ಮ ತಂದೆಯವರು ಕಟ್ಕೊಂತಿದ್ರು.
ಹಾಂ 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 ಹಾಂ.
ಅವ್ರ ಕಾಲವಾದ್ಮೇಲೆ ನಾವು ಕಟ್ಕೊಂತ ಇದ್ವಿ ಸ್ವಲ್ಪ.
ಹಾಂ, ಸೇಲ್ ಆಗುತ್ತಾ ಹೆಂಗೆ?
ಆತವ್ರಿ.
ಹಾಂ, ಎಷ್ಟು ಜೊತೆ ತಂದಿದ್ದೀರಾ ನೀವು?
ನಾವು ಒಂದು ಜೊತೆ ಬಂದವು ಇಲ್ಲಿ ಇವಾಗ.
ಹಾಂ ಹಾಂ ಹಾಂ.
ಊರಾಗ ಒಂದು ಜೊತೆಗೆ.
ಹಾಂ, ಇನ್ನು ಎಷ್ಟನೇ ತಾರೀಕು ತನಕ ನಡೆಯುತ್ತೆ ಜಾತ್ರೆ ಇದು?
ಇನ್ನೆಲ್ಲಿ ಸ್ವಾಮಿ, 8-9ಕ್ಕೆ ಕ್ಲೋಸ್
ಕ್ಲೋಸ್ ಆಗ್ತದೆ. ಹಾಂ ಹಾಂ. ನಿಮಗೆ ತಿಳಿದಿರ ಹೆಂಗೆ?
ನಮಗೆ ಇಲ್ಲಿ ತಿಳಿದಂಗೆ 17-18 ಲಕ್ಷ ತನಕ.
17-18 ಲಕ್ಷ ಯಾವ ಕಡೆ ಸಿಗುತ್ತೆ ಅವು ನೋಡೋಕ್ಕೆ?
ಆ ಸೈಡ್ ಸಿಗ್ತಾವೆ ಅಲ್ಲಿ.
ಒಳಗೆ ಹೋಗ್ಬೇಕಾ? ಅಲ್ಲೂ ಐತಾ?
ಒಬ್ಬರು ಪಾಪಣ್ಣವರವು, ಈ ನಮ್ಮ ಸುಧಣ್ಣರವು ಎಲ್ಲ ಅಲ್ಲಿ ಒಳಗೆ.
ಹಾಂ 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 ಹಾಂ. ಒಳಗಡೆ ಇರುತ್ತಾ? ಎಲ್ಲಿ ಆ ಗದ್ಗೆ ಐತಲ್ಲ ಅಲ್ಲ?
ಹಾಂ ಹಾಂ, ಆ ಕಡೆ.
ಸರಿ ಯಜಮಾನ್ರೆ, ಇದಕ್ಕೇನು ಜಾಗಕ್ಕೆ ಏನು ಬಾಡಿಗೆ ಕೊಡ್ಬೇಕಾ ನೀವು ಹೆಂಗೆ?
ಇಲ್ಲ.
ಏನಿಲ್ಲ, ಫ್ರೀ.
ಎಲ್ಲ ಸ್ವಾಮಿಯವ್ರದ್ದು ಎಲ್ಲ.
ಎಲ್ಲ ಫ್ರೀ.
ಎಲ್ಲ.
ನೀವು ಹುಲ್ಗಿಲ್ ನೀವೇ ತರ್ಬೇಕಾ, ಅವರೇ ಕೊಡ್ತಾರೋ?
ಅವರು ಇವ್ ನಮ್ಮ ಇವರು ಕೊಡ್ತಾರೆ ಮೇವು.
ಹಾಂ ಹಾಂ, ಹೌದ್ರಾ? ಹಾಂ ಹಾಂ ಹಾಂ.
ರವೀಶ್.
ಹಾಂ ಹಾಂ, ರವೀಶ್ ಅವರು ನಿಮ್ಮ ಅರ್ಕೆರೆ.
ಅರ್ಕೆರೆ.
ರವೀಶ್ ಅಣ್ಣ ಅವರು.
ಹ್ಞೂ.
ಸರಿ ಯಜಮಾನ್ರೆ, ಓಕೆ.
ಎಲ್ಲ ಒಂದೊಂದು ಪೆಂಡಿ ಹುಲ್ಲು, ಒಂದೊಂದು 5-5 ಕೆಜಿ ಬೂಸ
thank you. ಕೊಟ್ಟವ್ರ ರವೀಶ್ ಅಣ್ಣವ್ರು ಕೊಟ್ಟವ್ರೆ.
ನಾ ಏನು ರೇಟ್ ಹೇಳ್ತಾ ಇದ್ದೀರಾ ಇದು? ಏನು ರೇಟು? 480. ಸುಮಾರು ಎಷ್ಟು ರಾಸುಗಳೈತೆ ಇಲ್ಲಿ?
ಸುಮಾರು 5,000 ಜೊತೆ.
ಹಾಂ, 5,000 ಜೊತೆ ಐತೆ.
ಐತೆ.
ಹಾಂ, ಜನ ಜೋರಾಗಿ ಸೇರ್ತಾರಲ್ವ?
ಹೆಸರುವಾಸಿ ನಮ್ಮ ಬೆಂಗಳೂರು, ನಮ್ಮ ತುಮಕೂರು ಜಿಲ್ಲೆಗೆ.
ಹಾಂ ಹಾಂ, ಅದೇ ಅದೇ.
ಹಾಂ,
ಯಜಮಾನ, ಏನು ಕೊಂಡ್ಕೊಂಡು ಹೋಗ್ತಾ ಇದ್ದೀರಾ? ಎಷ್ಟಕ್ಕೆ ತಗೊಂಡ್ರಿ?
38 ಸರ್.
38. ಯಾವ ಊರು ಯಜಮಾನ್ರ ನಿಮ್ಮದು?
ನಮ್ಮದು ಬಳ್ಳಾರಿ.
ಓ, ಬಳ್ಳಾರಿಯಿಂದ ಬಂದಿದ್ದೀರಾ. ಈಗ ಹೆಂಗೆ ತಗೊಂಡೋಗ್ತೀರಾ?
ಆಟೋ.
ಆಟೋದಲ್ಲಿ. ಸರಿ ಯಜಮಾನ್ರ, ಓಕೆ. 2-3 ದಿನ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬಂದು ನೋಡಿ. ಹಸುಗಳು ನೋಡೋದೇ ಒಂದು ಆನಂದ. ನಿಮ್ದೇನಾ? ಏನು ರೇಟ್ ಇದು? ಟಗರು ಸರಿ 60. ಅದು
60.
ವರ್ಷ ವರ್ಷ ಬರ್ತೀರಣ್ಣ ನೀವು?
ಹಾಂ, ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ. ಎಷ್ಟು ದಿನ ಆಯ್ತು ಬಂದಾಗಲೇ?
ನಾಳೆ ಗುರುವಾರ ಬಂದಿದ್ದು.
ಇನ್ನೂ ಎಷ್ಟು ದಿನ ಇರುತ್ತಣ್ಣ?
ಹಾಂ, ಇನ್ನೂ ಇರುತ್ತೆ. ನಾಳೆ ಲಾಸ್ಟ್ ಅನ್ಸುತ್ತೆ, ಕಂಪ್ನಿ ಮುಗಿಸ್ಕೊಂಡು ಎಲ್ಲ ಹೋಗ್ಬಿಡ್ತಾರೆ.
ಹೌದಾ? ಹಾಂ ಹಾಂ.
ಬುಧವಾರದಾಗ
ಏನು ಬಂದು ಮ್ಯಾಕ್ಸಿಮಮ್ ಎಲ್ಲ ಸೇಲ್ ಆಗುತ್ತಣ್ಣ?
ಸೇಲ್ ಆಗುತ್ತೆ.
ಹಾಂ ಹಾಂ
4-3 ಜೊತೆ ಕೊಟ್ಟವ್ರು.
ಹಾಂ ಹಾಂ. ನೀವು ವರ್ಷ ವರ್ಷ ಕಟ್ತೀರಾ?
ಹಾಂ, ವರ್ಷ ವರ್ಷ.
ಸರಿ ಅಣ್ಣ, ನಿಮ್ಮ ಹೆಸರು?
ಅನಿಲ್ ಅಂತ, ಲಿಂಗಾಪುರ.
ಅನಿಲ್ ಅಂತ. ಲಿಂಗಾಪುರ. ಹಾಂ, ಓಕೆ ಓಕೆ. ಹಾವೇರಿಯಿಂದ ಬಂದಿದ್ದೀರಾ? ಹೆಂಗೆ ಕೊಂಡ್ಕೊಳಕ್ಕೋ ಮಾರಕ್ಕೆ ಬಂದಿದ್ದೀರಣ್ಣ?
ಕೊಂಡ್ಕೊಳಕ್ ಬರ್ತೇವ್ರಿ ನಾವು. ಅಲ್ಲಿಂದ ಇಲ್ಲಿ ಎತ್ತು ತಗೊಂಡ್ ಹೆಂಗೆ
ಹಾಂ ಹಾಂ, ಕೊಂಡ್ಕೊಳಕ್ಕೆ. ಹಾಂ ಹಾಂ ಹಾಂ. ವರ್ಷ ವರ್ಷ ಬರ್ತೀರಾ? ಸರಿ ಅಣ್ಣ. ನಿಮ್ಮ ಹೆಸರು?
ಸೋಮೇಶ್ ಅಂತ ಹೇಳಿ.
ಸೋಮೇಶ್. ಸರಿ ಅಣ್ಣ. ನಿಮ್ಮದು ಹಾವೇರಿನಣ್ಣ?
ಹ್ಞೂ,
ಹಾವೇರಿ. ಓಕೆ ಅಣ್ಣ. ಮಾಗಡಿ.
ಮಾರಕ್ಕೆ
ಹಾಂ ಹಾಂ. ಎಷ್ಟು ಜೊತೆ ತಂದಿದ್ದೀರಾ?
6 ಜೊತೆ.
6 ಜೊತೆ.
ಗೋವಿಂದಪ್ಪ ಅಂತ.
ಹೌದಾ ಅಣ್ಣ, ನಿಮ್ಮ ಹೆಸರು?
ಸೋಲೂರು ಗೋವಿಂದಪ್ಪರು ಅಂತವರು.
ಓ ಹೌದಾ? ಹಾಂ ಹಾಂ ಹಾಂ.
ನಮ್ಮ ಹೆಸರು ಮೋಹನ್ ಗೌಡ ಅಂತ.
ಮೋಹನ್ ಗೌಡ. ಓಕೆ ಅಣ್ಣ. ಅಲ್ಲಿ ಚೆಕ್ ಮಾಡ್ತಿರೋದು ಅದು ಏನು ಏಜ್ ಗೊತ್ತಾಗುತ್ತಾ ಹೆಂಗೆ?
ಹ್ಞೂ,
ಎಷ್ಟು ವರ್ಷ ಅಂತ ಗೊತ್ತಾಗುತ್ತೆ?
ಅದು ವರ್ಷ ಗೊತ್ತಾಗಣ, ಎರಡಲ್ಲಿ ಮಾಡಿದರೆ 3 ವರ್ಷ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ. ನಿಮ್ದು ಯಾವ ಊರಣ್ಣ?
ನಮ್ಮದು ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ ರಾಣೆ.
ಓ, ಅಲ್ಲಿಂದ ಬಂದಿದ್ದೀರಾ ಕೊಂಡ್ಕೊಂಡು ಹೋಗೋಕ್ಕೆ? ಹಾಂ ಹಾಂ.
ಸ್ವಾಮಿ ನಮ್ಮದು ಮಧುಗಿರಿ, ಮಧುಗಿರಿ ಹತ್ರ ಕಾಟ್ಕನಟ್ಟಿ.
ಓಹ್, ಮಧುಗಿರಿ. ಅಣ್ಣ, ಕೊಂಡ್ಕೊಳಕ್ಕೆ ಮರಕ್ಕೆ ಬಂದಿರಣ್ಣ?
ಮಾರೋದಕ್ಕೆ ಬಂದಿರೋದು ಒಂದು ಜೊತೆ.
ಎಷ್ಟು ಜೊತೆ ಕಟ್ಟಿದ್ದೀರಣ್ಣ? ಒಂದು ಜೊತೆ.
ಹಾಂ,
ಹಾಂ,
ಮಾರಲಿ ಮಾರ್ದ ಇರಲಿ, ಕಲೆ ಆ ತಾಯಿ ಆಶೀರ್ವಾದ ನಮಗೊಂದು ಸ್ವಲ್ಪ ಇರಲಿ ಅಂತ ಹೇಳಿ ಬಂದೇ ಬರ್ತೀವಿ.
ಬಂದು ಹೋಗ್ಬೇಕು, ಏನೋ ಖುಷಿ. ಹಾಂ ಹಾಂ ಹಾಂ, ನಿಜ ಬಿಡಿ. ಈಗ ಹೇಳಿದ್ರಲ್ಲ ಅದು ಮಾತು ಅಲ್ವಾ?
ಹಾಂ,
ಹಾಂ, ಕಲೆ.
ಕಟ್ಲೇಬೇಕು.
ಕಲೆಗೂ ಅಲ್ಲ,
ಎರಡು ಜೊತೆ
ಹಾಂ ಹಾಂ ಹಾಂ
ಆ ತಾಯಿ ನಿಧಿ ಬಂದು ಹೋಗ್ಲೇಬೇಕು.
ಒಂದು ಜೊತೆ ಮಾರಿದ್ದೀನಿ, ಇನ್ನೊಂದು ಜೊತೆ ಇದ್ದಾವೆ 1.5 ಲಕ್ಷವು.
ಹಾಂ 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 ಹಾಂ. ಏನೋ ಶೋಕಿ ಅಂತಾರಲ್ಲ ಹಂಗೆ.
ಹಾಂ, ಕಟ್ಲೇಬೇಕಣ್ಣ, ಜೀವನನೇ ಅದು.
ಹಾಂ ಹಾಂ. ಅದು ಆ ಮಾರ್ತೀವೋ ಬಿಡ್ತೀವೋ ಅಣ್ಣ,
ಸೆಕೆಂಡ್ರಿ, ನಾವು ಒಟ್ಟ ಕಟ್ಟಬೇಕು,
ಆ ತಾಯಿ ನಿಧಿಗೆ ಒಂದ್ಸರಿ ಬಂದು ಹೋಗ್ಲೇಬೇಕು.
ಕಟ್ಟಬೇಕು.
ಬಂದು ಹೋಗ್ತಾ ಇರ್ಬೇಕು.
ಹಾಂ, ನಿಜ ಬಿಡಿ, ಖಂಡಿತ ಒಳ್ಳೆ ಮಾತು ಹೇಳಿದ್ರಿ.
ಹಾಂ, ಆ ತಾಯಿ ಒಳ್ಳೇದು ಮಾಡ್ತೈತೋ ಕೆಟ್ಟದ್ದು ಮಾಡ್ತೈತೋ ಎಲ್ಲ
ಹಾಂ, ನಮ್ಮ ಕರ್ತವ್ಯ ನಾವು ಮಾಡೋದು.
ಇಲ್ಲಿ ಬಂದು ಒಂದು ಸರಿ ಆ ತಾಯಿ ಇದರಲ್ಲಿ ಮನಿಕೊಂಡಿದ್ದು.
ಹಾಂ ಅದೇ ಅದೇ.
ಮಠದಲ್ಲಿ ಹೋಗಿ.
ಅಲ್ಲ, ಎಷ್ಟು ದಿನ ಆಯ್ತಣ್ಣ ನೀವು ಬಂದು?
ನಾವು ಅಲ್ಲೇ ಗುರುವಾರ ಬಂದರು.
ಗುರುವಾರ. ಹಾಂ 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 ಹಾಂ.
ಏನು ಮಾಡಲ್ಲ.
ನೋಡೋಕ್ಕೆ ಒಂದು ಖುಷಿ ಬಿಡೋಣ. ಹಾಂ, ನೋಡೋಕ್ಕೆ ಅಂದ್ರೆ ಒಂದು ಖುಷಿ ಮಾತ್ರ.
ಸಾಕು. ಸಾಕಬೇಕು.
ಹಾಂ ಅಲ್ವಾ?
ಯಾವುದೇ ಒಂದು ವಸ್ತು ಸಾಕಿರಿ.
ಖಂಡಿತ.
ಒಂದು ಯಾವುದೇ ಒಂದು ಮಾಡ್ತೀವಿ ಅಂತಂದ್ರು ಅದೊಂದು ಕಲೆಯಿಂದ ಮಾಡಬೇಕು.
ನಿಜ ನಿಜ. ನೀವು ಎಷ್ಟು ಸಾಕಿದ್ರಣ್ಣ?
ನೋಡಿ, ಎರಡು ಜೊತೆ ಇದ್ದು ಒಂದು ಜೊತೆ ಕೊಟ್ಟಿದ್ದೀನಿ, ಇನ್ನೊಂದು ಜೊತೆ.
ಹಾಂ ಹಾಂ, ಇಲ್ಲೇ ಕೊಟ್ರ ಏನೋ?
ಇಲ್ಲೇ ಕೊಟ್ಟರು.
ಹಾಂ ಹಾಂ, ಇನ್ನೊಂದು ಜೊತೆ ಐತೆ.
ಹಾಂ, ಇನ್ನೊಂದು ಜೊತೆ ಐತೆ.
ಈಗ ನೆಕ್ಸ್ಟ್ ತರಬೇಕು ಅಂದರೆ ಮನೇಲಿ ಐತೆ, ತಗೊಂತೀರ ನೀವು?
ಇಲ್ಲ, ತೀರ ತರ್ತೀವಿ ಬೇರೆ ಕಡೆ.
ಬೇರೆ ಕಡೆ ತಂದು ನೀವು ಸಾಕತ್ತೀರಾ?
ಹಾಂ, ಬೇರೆ ಸಾಕಂತೀವಿ.
ಒಂದು ಒಂದು ಎಷ್ಟು, ಒಂದು 6-7 ತಿಂಗಳು ಸಾಕ್ತೀರಾ?
ಹಾಂ, 6 ತಿಂಗಳು 7 ತಿಂಗಳೆಲ್ಲ ಹೊಡ್ಕೊಳೋದು. ನಮ್ಮ ಸ್ಟೈಲ್ ಚೆನ್ನಾಗಿದ್ದ 4 ದಿನಕ್ಕೆ ಮಾರ್ಬೋದು, 5 ದಿನಕ್ಕೆ ಮಾರ್ಬೋದು, ಇಲ್ಲ ವರ್ಷ ಆಗ್ಬೋದು.
ಹಾಂ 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 ಹಾಂ. ಅದೇ ಅದೇ.
ಹಾಗೆ ನಾವು ಜಾತ್ರೆ ಹತ್ರ ಮಾರ್ಕೊಂತಾರೆ.
ಹಾಂ, ಅದೇ ಅದೇ. ಇದೊಂದೇ ಜಾತ್ರೆ, ಬೇರೆ ಜಾತ್ರೆಗೆ ಹೋಗ್ತೀರಣ್ಣ?
ಎಲ್ಲ ಜಾತ್ರೆ ಹೋಗ್ತೀವಿ, ಯಾವ ಜಾತ್ರೆನೂ ಬಿಡಲ್ಲ.
ಹಾಂ ಹಾಂ ಹಾಂ.
ಫುಲ್ ಎಲ್ಲ
ಜೋರ ನಡೆಯೋದು ಯಾವ್ಯಾವ ದನಿನ ಜಾತ್ರೆಗಳು ನಿಮಗೆ ಗೊತ್ತಿರಂಗೆ?
ದನ ಜಾತ್ರೆ ಜೋರ ನಡಿ ಸಿದ್ಧಗಂಗೆ, ದಂಡಿಮಾರಮ್ಮ, ಕ್ಯಾಮೇನಹಳ್ಳಿ ಎಲ್ಲ ನಡೀತಾವೆ.
ಹಾಂ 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 ಹಾಂ. ಸರಿ ಅಣ್ಣ, ಓಕೆ, thank you.
ಹಾಂ ಸರ್, ಕಾಟಯ್ಯ ಅಂತ ಹೇಳಿ.
ನಿಮ್ಮ ಹೆಸರು?
ಹ್ಞೂ ಅಲ್ಲ, ನಮ್ಮ ಬಿಟುಗುರಿಕೆ ಗೊಲ್ರಟ್ಟಿ, ತವಿನಕೆರೆ ಸೈಡು.
ಕಟಾಯ ಅಂತ. ನೀವು ಮಧುಗಿರಿನಾ? ಓ, ತೋವಿನಕೆರೆ ಅವರು.
ಹಾಂ, ತವಿನಕೆರೆ.
ಸರಿ ಅಣ್ಣ, ಓಕೆ. ಚೆನ್ನಾಗಾಯ್ತು ಅಂತಾರೆ, ನೋಡೋಕ್ಕೆ ಮಜಾ ಅಲ್ವಾ? ಏನು ಸೂಪರ್ ಆಯ್ತು. ಮಾಗಡಿಯಿಂದ ಮಾಗಡಿ ತಗೊಂಡೋಗ್ತೀರಾ ಈಗ?
ಹಾಂ, ಮಾಡ್ತಾನೆ.
ಎಷ್ಟು ಕಾಯ್ತಣ್ಣ?
1.30.
1.30. ಅಣ್ಣ, ಎಷ್ಟು ವರ್ಷ ಸಾಕ್ತೀರಾ ನೀವು ತಗೊಂಡೋಗಿ ಈಗ?
ಅಣ್ಣ, ನಾವು ಹಂಗೆ ಇಲ್ಲ, ನಾವು ವ್ಯವಸಾಯ ಮಾಡ್ತೀವಿ, ಮಾರಿದ್ರೆ ಮಾಗಡಿಲಿ
ಹಾಂ
ಮಾರ್ಕೊಂಬರ್ರೆ ಮಾರ್ಕೊಂಡ್ಬಿಡ್ತೀವಿ,
ಮಾರ್ತೀವಿ, ಇಲ್ಲ ಅಂದ್ರೆ ತಿರ್ಗಿ ತರ್ತೀವಿ.
ಹಾಂ ಹಾಂ ಹಾಂ.
ಇಲ್ಲಾಂದ್ರೆ ಇಲ್ಲ ಸಂಕ್ರಾಂತಿವರೆಗೂ ಸಾಕ್ತೀವಿ.
ಸಾಕ್ತೀರಾ? ಹಾಂ.
ವರ್ಷ ಪೂರ್ತಿ ಇರ್ತೀವಿ.
ಆಮೇಲೆ ನೀವು ತಿರ್ಗಾ ಮಾರ್ತೀರಾ?
ತಿರ್ಗಾ ಇದೇ ಜಾತ್ರೆ.
ಹಾಂ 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 ಹಾಂ. ತಿರ್ಗಾ ನೆಕ್ಸ್ಟ್ ನಿಮ್ಮ ಹೆಸರು ಯಜಮಾನ್ರೆ?
ಮಲ್ವಯ್ಯ.
ನಿಮ್ದು ಯಾವ ಊರು?
ಮಾಗಡಿನೇ.
ಮಾಗಡಿನೇ. ಹಾಂ
ಇಲ್ಲೇ ಪಕ್ಕ ಎಲ್ಲ ನಾವು
ಅಕ್ಕಪಕ್ಕ.
ಹಾಂ ಅಣ್ಣ, ಈಗ ಏನು ಮಾಗಡಿ ಏನು ಗಾಡಿ ಕರ್ಕೊಂಡು ಹೋಗ್ತಾ ಆಟೋದಲ್ಲಿ?
1 ಕಿಲೋಮೀಟರ್.
ಹಾಂ, ಇಲ್ಲ, ಗಾಡಿ ಟೆಂಪೋ.
ಹಾಂ, ಟೆಂಪೋದಲ್ಲಿ. ಏನು ವರ್ಷ ವರ್ಷ ಬರ್ತೀರಾ?
ಹ್ಞೂ,
ಹಾಂ
ಏ ಬಿಡೋಣ, ಗೊಂಬೆ ನಾ ತೆಗೆದುಕೊಡ್ತೀನಿ ಬಿಡು ಅವನಿಗೆ.
ನೀವಿಲ್ಲೇನಾ?
ಹಾಂ, ನಮ್ದಿಲ್ಲ. ಗೂಳೂರು ಕೇಳಿದ್ದೀರಾ? ಗೂಳೂರು.
ಹಾಂ ಹಾಂ, ಗಣೇಶ
ಹಾಂ, ನೋಡಿದ್ರ? ಬಂದಿದ್ದೀರಾ, ನೋಡಿದ್ದೀರಾ ನಮ್ಮ ಗಣೇಶನ?
ನೋಡಿಲ್ಲ, ಕೇಳಿದ್ದೀನಿ ವಿಷಯ.
ಹಾಂ ಹಾಂ
ಕಡಲೆಪುರಿ ಚಂದ ಅಂತಾರೆ ಅಲ್ಲಿ.
ಹಾಂ.
ಅಲ್ಲಾಗವ ಸರ್?
ಅಲ್ಲಾಗಿದಾವ?
ಹಾಕ್ಸ್ಬಿಡ ಬಿಡು,
ಇಲ್ಲ, ಅಲ್ಲಾಗಿಲ್ಲ, ಅಲ್ಲಿ ಹುಟ್ಟವೆ ಇವಾಗ.
ಬಿಡು, ಹಾಕ್ಸ್ಬಿಡು.
ಒಂದಲ್ಲೇ ಇದಾಗ ಒಂಥರ ಆಗ್ಬಿಟ್ಟೈತೆ ಇದು. ಏನು ಏನಾಗಿಲ್ಲ ಬಿಡಿ, ಬಿದ್ದವೆ.
ಹೋಗ ನೀನು.
ಸರ್, ತಿಂಡಿ ಆಯ್ತಾ? ಅವ್ರು ಸಾಕಿರೋದ ಇದು ಅವ್ರದ್ದೇನೆ? ಹಾಂ ಹಾಂ. ನೋಡಿ, ನಮ್ಮ ಚಿಕ್ಕಣ್ಣ ಸ್ವಾಮಿ ಅವರ ದೇವಸ್ಥಾನ ಇದೆಯಲ್ಲ, ಅವರ ಧರ್ಮದರ್ಶಿಗಳು ಪಾಪಣ್ಣವರು. ಇವ್ರು ಸಾಕಿರತಕ್ಕಂಥ ಹಸುಗಳು ನೋಡಿ, ತುಂಬ ಅದ್ಭುತವಾಗಿದೆ ಅಣ್ಣ. ಕಾಸ್ಟ್ಲಿ ಅಂದ್ರೆ ಇವೇನಾ ಇಲ್ಲಿ? ಹಾಂ, ಎಷ್ಟಣ್ಣ? 18 ಲಕ್ಷ ಹೇಳಿದ್ದು.
ಹಾಂ ಹಾಂ ಹಾಂ.
ಅವು ಕರ ಇನ್ನೂ ಎರಡಲ್ಲ ಅವು.
ಹಾಂ ಹಾಂ ಹಾಂ. 18 ಲಕ್ಷ ಅಣ್ಣ. ಎಷ್ಟು ಕಟ್ಟಿದ್ರಿ ಅಣ್ಣ? ಎಷ್ಟು ಕಟ್ಟಿದ್ರಿ?
ಅಲ್ಲೇ ಅವಲ್ಲ ಎಲ್ಲ.
ಹಾಂ ಹಾಂ. ಯಾವ ಊರಣ್ಣ ನಿಮ್ಮದು?
ಚಿಕ್ಕಣ್ಣ ದೇವರಟ್ಟಿ.
ಓ, ಇಲ್ಲಿ ನಮ್ಮ ನಾವು ಗೂಳೂರಿನವರು.
ಹೌದಾ, ಪಾಪಣ್ಣವರು.
ಹಾಂ ಹಾಂ ಹಾಂ. ಇವ್ರು ಪಾಪಣ್ಣ ಅವ್ರದ್ದಾ? ಓ, ಅದೇ ಅನ್ಕಂಡೆ, ಗೊತ್ತಾಗ್ಲಿಲ್ಲ ಸರಿ. ಎಷ್ಟು ಜೊತೆ ಕಟ್ಟಿದ್ರಣ್ಣ?
ಎಂಟು ಜೊತೆ.
ಎಲ್ಲ ಸೇಲ್ ಆಗೈತಾ?
ಇಲ್ಲ, ಯಾವ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಒಂದು ಜೊತೆ ಕೊಟ್ಟಿದ್ದೀವಿ.
ಹಾಂ ಅಣ್ಣ. ಚಿಕ್ಕಣ್ಣ ಸ್ವಾಮಿ ಅವರಲ್ವಾ? ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿ ಸಾಕದಾಗೈತೆ ಅಲ್ವಾ? ನೀವು ಎಷ್ಟನೇ ತಾರೀಕು ತಗ ಇರ್ತೀರಣ್ಣ?
ನಾವು 10ನೇ ತಾರೀಕುವರೆಗೂ ಇರ್ತೀವಿ, ಮಂಗಳವಾರದವರೆಗೂ.
ಹಾಂ, ಪಾಪಣ್ಣವ್ರು ಸಾಕಿರೋದ ಇದು ಅವ್ರದ್ದೇನೆ?
ಹಾಂ.
ಹಾಂ ಹಾಂ. ನೋಡಿ, ನಮ್ಮ ಚಿಕ್ಕಣ್ಣ ಸ್ವಾಮಿ ಅವರ ದೇವಸ್ಥಾನ ಇದೆಯಲ್ಲ, ಅವರ ಧರ್ಮದರ್ಶಿಗಳು ಪಾಪಣ್ಣವರು. ಇವ್ರು ಸಾಕಿರತಕ್ಕಂಥ ಹಸುಗಳು ನೋಡಿ, ತುಂಬ ಅದ್ಭುತವಾಗಿದೆ ಅಣ್ಣ. ಕಾಸ್ಟ್ಲಿ ಅಂದ್ರೆ ಇವೇನಾ ಇಲ್ಲಿ? ಹಾಂ, ಎಷ್ಟಣ್ಣ? 18 ಲಕ್ಷ ಹೇಳಿದ್ದು? ಹಾಂ ಹಾಂ ಹಾಂ.
ಅವು ಕರ ಇನ್ನೂ ಎರಡಲ್ಲ ಅವು.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜು ಅಂತ.
ಮಂಜು, ಓಕೆಣ್ಣ. ಚಿಕ್ಕಣ್ಣ ಸ್ವಾಮಿ ದೇವರಿದೆಯಲ್ಲ, ಪಾಪಣ್ಣ ಅವರು, ಅವ್ರ ಹಸುಗಳಂತಿವೆಲ್ಲ. ಬಾ ಬಾ, ಒಂದಕ್ಕಿನ್ನ ಒಂದು ಸಗದಾಯ್ತು. ಮೊಟದ್ದಾ ಅಣ್ಣ?
ಬಣ್ಣ ಪಣ್ಣ ಬರ್ದವಲ್ಲ, ನಮ್ಗೆ ಕೊಟ್ಬಿಡಿ ಬಣ್ಣ ಬರ ಅಂತ.
ಎಷ್ಟು ಜೊತೆ ಕಟ್ಟಿದ್ರಣ್ಣ? ಎಷ್ಟು ಜನ, ಎಷ್ಟು ಜೊತೆ ಕಟ್ಟಿದ್ರಿ? ಹಾಂ, ಹೌದಾ? ಹಾಂ ಹಾಂ.